ಬಾಯಿಗಿಟ್ಟರೆ ಸಾಕು ನೀರಾಗುವಂತಹ ಒಂದು ಬೆಸ್ಟ್ ಹಾಲ್ಬಾಯನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ ಪರ್ಫೆಕ್ಟ್ ಆಗಿರುವಂತಹ, ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಎತ್ಬೋದು. ಈ ರೀತಿ ಆಗಿರುವಂತಹ ಮಣ್ಣಿ, ನಮ್ಮ ಕಡೆಗೆ ಇದಕ್ಕೆ ಮಣ್ಣಿ ಅಂತ ಕರೀತಾರೆ ಅಥವಾ halbai ಅಂತ ಕೂಡ ಹೇಳ್ಬೋದು. ಹಾಲಿನಿಂದ ಹಾಲ್ಬಾಯನ್ನು ಹೇಗೆ ಮಾಡಬೇಕು, ಈ ರೀತಿ ಸಾಫ್ಟ್ ಆಗಿರುವಂತಹ ಒಳ್ಳೆ ಮೃದುವಾಗಿರುವಂತಹ ಒಂದು ಬೆಸ್ಟ್ ಹಾಲ್ಬಾಯನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ಒಂದು ಪಾತ್ರೆಗೆ ನಾನು 1 ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೊಳ್ಬೋದು. ಸ್ವಲ್ಪ ದಪ್ಪಕ್ಕಿ ಆದರೆ ಚೆನ್ನಾಗಿ ಬರುತ್ತೆ. ಹಾಗೆ ನೀರು ಹಾಕಿ ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಾರಿ ತೊಳ್ಕೊಂಡ್ಬಿಡಿ. ಆಮೇಲೆ ಪುನಃ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು 2 ಅವರ್ಸ್ ಆದರೂ ನೆನೆಯೋದಕ್ಕೆ ಅಂತ ಇಟ್ಕೊಳ್ಳಿ. ಒಂದು 2 ಅವರ್ಸ್ ಆದಮೇಲೆ ನೋಡಿ ಅಕ್ಕಿ ಚೆನ್ನಾಗಿ ಸಾಫ್ಟಾಗಿ ನೆಂದ್ಕೊಂಡಿರುತ್ತೆ. ಆಮೇಲೆ ನೀರೆಲ್ಲ ಬಸ್ದುಬಿಟ್ಟು ಈಗ ನೋಡಿ ಆ ಅಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೋಡಿ ಇದಕ್ಕೇನೆ ನಾನು 6ರಿಂದ 7 ಏಲಕ್ಕಿನ ಸಿಪ್ಪೆ ಸಮೇತವಾಗಿ ಜಸ್ಟ್ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ನಾನು ಅರ್ಧ ಕಪ್ ಆಗುವಷ್ಟು ಈಗ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೂಡ ಹಾಲು ಬೇಕಾಗತ್ತೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಈಗ ನೋಡಿ ಮಿಕ್ಸಿಗೆ ಹಾಕಿ ಇದನ್ನು ನೈಸಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಈಗ ನಾನು ಪುನಃ 1.5 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಆಗ ನಾನು ರುಬ್ಬುವಾಗ ಒಂದು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ 1 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೊ 2 ಕಪ್ ಆಗುವಷ್ಟು ಹಾಲು, 1 ಕಪ್ ಆಗುವಷ್ಟು ನೀರನ್ನು ಟೋಟಲಾಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ, ಹಾಲು ಮತ್ತು ನೀರೆಲ್ಲ ಮಿಕ್ಸ್ ಆಗಲಿ. ಆಮೇಲೆ ಇದಕ್ಕೆ ನಾನು 1.5 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಬೋದು. ಸೊ ಬೆಲ್ಲ ಹಾಕಿ ಮಾಡಿರೋದ್ರಿಂದ ಡಯಾಬಿಟಿಸ್ ಇರೋರು ಕೂಡ ಇದನ್ನು ತಿನ್ಬೋದು, ಮತ್ತು ಹಲ್ಲೆಲ್ಲ ಪ್ರಾಬ್ಲಮ್ ಇರೋರು ಕೂಡ ಸಾಫ್ಟಾಗಿರುತ್ತೆ ಅಲ್ವಾ, ಆರಾಮಾಗಿ ತಿನ್ಬೋದು. 1.5 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಇದನ್ನು ಹದ ನೋಡೋದು ಕೂಡ ನಾನು ಪರ್ಫೆಕ್ಟಾಗಿ ಯಾರೇ ಏನೇ ಗೊತ್ತಿಲ್ಲದೆ ಹೋದವ್ರು ಕೂಡ ಮಾಡುವಂತಹ ಕೆಲವೊಂದು ಟ್ರಿಕ್ಸ್ಗಳನ್ನು ಹೇಳ್ತೀನಿ. ಅದನ್ನು ಫಾಲೋ ಮಾಡಿದ್ರೆ ಯಾರು ಬೇಕಾದ್ರೂ ಈ ಹಾಲ್ಬಾಯನ್ನು ಮಾಡ್ಬೋದು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದನ್ನು ಸ್ಟೋವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಈಗ ಸ್ಟೋವ್ ಆನ್ ಮಾಡ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ಮಗಚ್ತಾ ಹೋಗಬೇಕು. ಆ್ಯಕ್ಚುಲಿ ಇದು ಮಾಡೋದು ತುಂಬ ಸುಲಭ, ಹೆಲ್ತ್ಗೆ ಕೂಡ ಯಾವುದೇ ರೀತಿಯಿಂದ ಹಾರ್ಮ್ ಇಲ್ಲ. ಯಾಕೆಂದರೆ ನಾವು ಬೆಲ್ಲ ಹಾಕಿ ಮಾಡಿರ್ತೀವಿ ಅಲ್ವಾ, ಸಕ್ಕರೆ ಒಂದು ಸ್ವಲ್ಪ ಕೂಡ ನಾವು ಯೂಸ್ ಮಾಡಲ್ಲ. ಸೊ ದೀಪಾವಳಿ ಹಬ್ಬಕ್ಕೆಲ್ಲ ನಾವು ಇದನ್ನು ಮಾಡ್ಕೊಳ್ಬೋದು. ನೀವು ಬೆಳಗ್ಗೆನೆ ಮಾಡಿಟ್ಕೊಂಡ್ರೆ ಆಮೇಲೆ ದೇವರ ನೈವೇದ್ಯಕ್ಕೆ ಮಾಡ್ಬೋದು, ಅಥವಾ ನಿಮಗೆ ಬೇರೆ ಯಾರಾದರೂ ಗೆಸ್ಟ್ ಬಂದಾಗ ಸರ್ವ್ ಮಾಡೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಹಾಗೆ ನೋಡಿ, ಈ ರೀತಿ ಒಂದು 5 ನಿಮಿಷ ನೀವು ಮಗುಚ್ಕೊಂಡಾದಮೇಲೆ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಹಾಕ್ಕೊಳ್ಳೋದ್ರಿಂದ halbai ತುಂಬ ಶೈನಿಂಗ್ ಆಗಿ ಬರುತ್ತೆ ಮತ್ತು ಪ್ಲೇಟಿಂದ ತುಂಬ ಆರಾಮಾಗಿ ಬಿಟ್ಕೊಳ್ಳುತ್ತೆ. ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಮಗುಚ್ತಾ ಹೋದಾಗ ನಿಮ್ಗೇನು ಅನಿಸುತ್ತೆ, ಅದು ಕಾಳು ಕಾಳು ಥರ ಆಗಿಬಿಡ್ತೇನೋ ಅಂತ ಅನಿಸುತ್ತೆ. ಬಟ್ ಆ ಥರ ಏನೂ ಆಗಲ್ಲ. ನೀವು ಮಗುಚ್ತಾ ಮಗುಚ್ತಾ ಹೋದಂಗೆನೆ ಅದು ಕಾಳೆಲ್ಲ ಫುಲ್ ಮೆಲ್ಟ್ ಆಗುತ್ತೆ. ಮತ್ತು ಈಗ ನೋಡಿ, ಇಷ್ಟು ಹದಕ್ಕೆ ಬಂದಮೇಲೆ ಒಂದು ಸ್ವಲ್ಪ ಚಿಟಿಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದು ಹಾಲಿನಿಂದ ಮಾಡುವಂತಹ halbai ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೇನೆ ನೋಡಿ ಫ್ರೆಂಡ್ಸ್, ನಾನು ಈಗಾಗಲೇ ಶುಗರ್ can ಅಂದರೆ ಕಬ್ಬಿನ ಹಾಲಿಂದ ಮಾಡುವಂತಹ ಒಂದು ಹಾಲ್ಬಾಯನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಅದೆಂತೂ ತುಂಬಾ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಖಂಡಿತ ಅದನ್ನು ಕೂಡ ನೀವು ಟ್ರೈ ಮಾಡಿ. ಈಗಂತೂ ನಮಗೆ ಆಲೆ ಮನೆ ಟೈಮ್ ಅಂತಿಲ್ಲ, ಯಾವ ಟೈಮ್ನಲ್ಲಿ ಬೇಕಿದ್ರೂ ಇದು ಕಬ್ಬಿನ ಹಾಲಂತೂ ಸಿಗುತ್ತೆ ಅಲ್ವಾ. ಈ ರೀತಿ ನೋಡಿ ಕಂಟಿನ್ಯೂಸ್ ಆಗಿ ಮಗುಚ್ತಾ ಹೋಗಿ, ಅಲ್ಲಿ ಒಂದ್ಸರಿ ಲೋ ಫ್ಲೇಮ್ ಇಟ್ಕೊಳ್ಳಿ. ಹಾಗೆ ಈ ಕಡೆಗೆ ನಾನು ಮಣ್ಣಿನ ಹೊಯ್ಯೋದಕ್ಕೆ ಅಂತ ಪ್ಲೇಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಅದು ಹದ ಬಂದಮೇಲೆ ಇಮ್ಮಿಡಿಯೇಟಾಗಿ ನಾವು ಟ್ರಾನ್ಸ್ಫರ್ ಮಾಡ್ಬೋದು. ಇದೆಲ್ಲ ನೀವು ಮಾಡುವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಟಿಪ್ ಏನಂದರೆ, ಆದಷ್ಟು ನೀವು halbai ಮಾಡುವಾಗ ಈ ರೀತಿ ನಾನ್ ಸ್ಟಿಕ್ ಕಡಾಯಿನ ತೊಗೊಂಡ್ರೆ ಜಾಸ್ತಿ ಅಂಟಲ್ಲ. ಸೊ ನಮಗೆ ಮಗುಚೋದಕ್ಕೆ ಈಸಿ ಆಗುತ್ತೆ. ಬೇರೆದಾದರೂ ತೊಗೊಳ್ಬೋದು, ಬಟ್ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಸ್ವಲ್ಪ ಅದು ಎಲ್ಲ ಗಟ್ಟಿ ಆಗ್ತಾ ಬರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ಕೂಡ ಇನ್ನೊಂದು ಚಮಚ ತುಪ್ಪನ ಹಾಕ್ಕೊಳ್ಳಿ. ಈ ಟೈಮ್ನಲ್ಲಿ ನೀವು ತುಪ್ಪ ಹಾಕ್ಕೊಳ್ಳೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ಮಣ್ಣಿ. ಇದು ಈ ಟಿಪ್ಸನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. ತುಂಬ ಸ್ಮೂತಾಗಿ ಒಳ್ಳೆ ಶೈನಿಂಗ್ ಆಗಿ ಕಾಣುತ್ತೆ ಮಣ್ಣಿ. ಫುಡ್ ಯಾವಾಗಲೂ ನೋಡೋದಕ್ಕೂ ಚೆನ್ನಾಗಿರ್ಬೇಕಲ್ವಾ. ಮತ್ತೆ ನೋಡಿ, ಸೌಟಿಂದ ಈ ರೀತಿ ನೀವು ಎತ್ತಿ ಬಿಟ್ಟಾಗ ಅದು ಬಿಡಬೇಕು ಈ ಹದದವರೆಗೆ. ಮತ್ತೆ ನೋಡಿ, ಅದು ಫುಲ್ ಎಲ್ಲ ಕಡಾಯಿನ ಬಿಟ್ಕೊಳ್ತಾ ಬರುತ್ತೆ. ಮತ್ತೆ ಇನ್ನೊಂದು ಟಿಪ್ ಏನಂದರೆ ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಒದ್ದೆ ಕೈಯನ್ನು ಮಾಡಿಕೊಂಡು ಈ ರೀತಿ ಟಚ್ ಮಾಡಿದಾಗ ಅದು ಕೈಗೆ ಅಂಟಬಾರ್ದು. ಕೈಗೆ ಅಂಟ್ತಾ ಇದೆ ಅಂತಾದರೆ ಇನ್ನೂ ಒಂದು 5 ನಿಮಿಷ ನೀವು ಅದನ್ನು ಮಗುಚ್ಕೊಳ್ಬೇಕಾಗತ್ತೆ. ಈ ರೀತಿ ನೀವು ಟಚ್ ಮಾಡಿದಾಗ ಅದು ಕೈಗೆ ಅಂಟ್ಕೊಂಡಿಲ್ಲ ಅಂತಾದರೆ ಅದು ಪರ್ಫೆಕ್ಟ್ ಆಗಿರುವಂತಹ ಹದ. ಆ ಟೈಮ್ಗೆ ನೀವು ರೆಡಿ ಮಾಡ್ಕೊಂಡಿರೋಂತಹ ಪ್ಲೇಟ್ಗೆ ಇದನ್ನು ರೆಡಿ ಮಾಡ್ಕೊಂಡಿರೋಂತಹ ಈ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಶೇಪ್ ಅಂದರೆ ಮೇಲ್ಗಡೆ ಎಲ್ಲ ಚೆನ್ನಾಗಿ ನೈಸಾಗಿ ಈ ರೀತಿ ಹಲ್ವಾ ನಾವು halbai ಹೇಗೆ ತೆಗಿತೀವಿ ಅಲ್ವಾ ಆ ಥರ ಮಾಡ್ಕೊಳ್ಳಿ. ಮತ್ತು ನೋಡಿ, ನಾನು ಒಂದು ಈ ರೀತಿ ಹೋಳಿಗೆ ಮಾಡುವಂತಹ ಪೇಪರ್ಗೆ ಒಂದು ಸ್ವಲ್ಪ ತುಪ್ಪನ ಹಚ್ಚಿಟ್ಕೊಂಡಿದ್ದೀನಿ. ಅದರಿಂದ ಮೇಲ್ಗಡೆಯಿಂದ ಈ ರೀತಿ ನೀವು ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಮೇಲ್ಗಡೆ ಸರ್ಫೇಸನ್ನು ನೈಸಾಗಿ ಮಾಡ್ಕೊಳ್ಬೋದು. ಎಷ್ಟು ಈಸಿ ಅಲ್ವಾ. ಇದನ್ನು 1-2 ಅವರ್ಸ್ವರೆಗೆ ಹಾಗೇನೆ ಇಟ್ಬಿಡಿ, ಟಚ್ ಮಾಡೋದಕ್ಕೇನೆ ಹೋಗಬೇಡಿ. ಆಮೇಲೆ ನೋಡಿ, ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ನಂಬೋಕ್ಕಾಗಲ್ಲ. ಅಷ್ಟು ಸುಲಭವಾಗಿ ನಾವು ಇದನ್ನು ಪ್ಲೇಟಿಂದ ಎತ್ಬೋದು. ಯಾಕೆಂದರೆ ಕೆಲವೊಂದು ಸಾರಿ ನೀವು ನೋಡಿರ್ಬೋದು, halbaiಯನ್ನು ಮಾಡಿದಾಗ ಪ್ಲೇಟಿಂದ ಅದು ಏಳೋದೇ ಇಲ್ಲ, ಮತ್ತು ಒಂಥರ ಅಂಟು ಥರ ಬಂದಿರುತ್ತೆ, ಅದೆಲ್ಲ ಕಂಪ್ಲೇಂಟ್ಸ್ ಇರುತ್ತೆ ಅಲ್ವಾ. ಸೊ ಇವತ್ತು ಈ ಟ್ರಿಕ್ಸ್ಗಳನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಪರ್ಫೆಕ್ಟ್ ಆಗಿರುವಂತಹ ಒಂದು ಬೆಸ್ಟ್ halbaiಯನ್ನು ನೀವು ಕೂಡ ಮಾಡ್ಕೊಳ್ಬೋದು. ಮತ್ತು ನೀವು ಮಣ್ಣಿನ ಹೊಯ್ಯುವಾಗಲೂ ಅಷ್ಟೇ, ನಿಮಗೆ ತೆಳು ಬೇಕಿದ್ದರೆ ಎಷ್ಟು ತೆಳುವಾಗಿ ಬೇಕಾದರೂ ಮಾಡ್ಕೊಳ್ಬೋದು. ಕೆಲವೊಬ್ಬರಿಗೆ ದಪ್ಪ ಇಷ್ಟ ಆಗುತ್ತೆ, ಸೊ ದಪ್ಪ ಬೇಕಂದರೆ ದಪ್ಪ ಹೊಯ್ಕೊಳ್ಬೋದು. ಯಾವ ರೀತಿ ನಿಮಗೆ ಇಷ್ಟ ಅಂತ ಆ ಥರ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಆರಾಮಾಗಿ ಎಲ್ಲ ತೆಗೆದು ನಾವು ಈ ರೀತಿ ಸರ್ವ್ ಮಾಡ್ಬೋದು. ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಯಾವುದೇ ರೀತಿಯಿಂದನೂ ಆರೋಗ್ಯಕ್ಕೆ ಕೂಡ ಹಾಳಿಲ್ಲ. ಮತ್ತು ಇದನ್ನು ತುಪ್ಪದ ಜೊತೆ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತು ನೀವು ಇದನ್ನು ಮೊದಲನೇ ಮಾಡಿ ಈ ರೀತಿ ಡಬ್ಬಿಯಲ್ಲಿ ಕೂಡ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಇವತ್ತಿನ ಈ halbai ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.